Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ಮನೆಯಲ್ಲೇ Hair strightning ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಇದನ್ನು ತುಂಬ ಜನರು ಪಾರ್ಲರ್ಗೆ ಹೋಗಿ ಮಾಡ್ತಾರೆ. ಅಲ್ಲಿ ಕಾಸ್ಟ್ ಕೂಡ ಜಾಸ್ತಿ ಆಗಿರುತ್ತೆ. ಹಾಗೆ ಕೆಮಿಕಲೆಲ್ಲ ಹಾಕಿ ಮಾಡೋದ್ರಿಂದ ಕೂದಲು ಉದುರುವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಇದನ್ನು ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಪರ್ಮನೆಂಟಾಗಿ ಹೇರ್ ಸ್ಟ್ರೈಟ್ನಿಂಗನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಮೊದಲಿಗೆ ಎರಡು ಟೀ ಸ್ಪೂನ್ ಆಗುವಷ್ಟು ಕರ್ಡ್ ಅಥವಾ ಮೊಸರನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಹೇರ್ ಲೆಂತ್ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಮೊಸರನ್ನು ಹಾಕ್ಕೊಳ್ಳಿ. ಈ ಮೊಸರಿನಲ್ಲಿ ಕೆರಾಟಿನ್ ಅಂತ ಒಂದು ಅಂಶ ಇರುತ್ತೆ. ಹಾಗಾಗಿ ಇದು ನಮ್ಮ ಕೂದಲನ್ನು ಸ್ಮೂತ್ ಮತ್ತು ಸ್ಟ್ರೈಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಅಲೋವೆರಾವನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಪ್ಲ್ಯಾಂಟ್ ಅಲೋವೆರಾವನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಇದು ಇಲ್ಲ ಅಂದರೆ ನೀವು ರೆಡಿಮೇಡ್ ಅಲೋವೆರಾ ಜೆಲ್ಲನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೈಡ್ಸಲ್ಲಿರುವ ಮುಳ್ಳನ್ನೆಲ್ಲ ಕಟ್ ಮಾಡಿಕೊಂಡು ಈ ರೀತಿಯಾಗಿ ನಾನು ಜೆಲ್ಲನ್ನು ತೆಗಿತಾ ಇದ್ದೀನಿ. ಇವಾಗ ಈ ಅಲೋವೆರಾ ಜೆಲ್ಲನ್ನು ಹಾಕೋದ್ರಿಂದ ಕೂದಲು ತುಂಬ ಸಿಲ್ಕಿ ಆಗುತ್ತೆ, ತುಂಬಾ ಒಳ್ಳೆಯದು ಈ ಅಲೋವೆರಾ ಜೆಲ್. ನಾವು ಈ ಹೇರ್ ಪ್ಯಾಕ್ಗೆ ಮೊಸರು, ಅಲೋವೆರಾ ಜೆಲ್ ಎಲ್ಲವನ್ನ ಕೂಡ ಹಾಕಿರೋದ್ರಿಂದ ನಿಮಗೇನಾದರೂ ತಲೆಹೊಟ್ಟಿನ ಸಮಸ್ಯೆ ಇದ್ದರೆ ಅದು ಬೇಗ ಕಮ್ಮಿ ಆಗುತ್ತೆ. ಹಾಗೆ ಕೂದಲು ಉದುರುವಂಥ ಸಮಸ್ಯೆ ಇದ್ರೂ ಕೂಡ ಅದು ಬೇಗ ಕಮ್ಮಿ ಆಗುತ್ತೆ. ಹಾಗೆ ಕೂದಲು ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗುತ್ತೆ ಅಂತ ಹೇಳ್ಬೋದು. ನನಗೆ ಈ ಜೆಲ್ಲನ್ನು ತೆಗಿಬೇಕಿದ್ರೆ ಫುಲ್ ಕೈಯಿಂದ ಜಾರಿ ಹೋಗ್ತಾ ಇದೆ ಅಲೋವೆರಾ. ಅದಕ್ಕೆ ಇರ್ಬೋದು ಇದಕ್ಕೆ ಕನ್ನಡದಲ್ಲಿ ಲೋಳೆ ಸರ ಅಂತ ಹೇಳೋದು. ತುಂಬ ಲೋಳೆ ಲೋಳೆ ಆಗಿರುತ್ತೆ ಅಲ್ವಾ, ಹಾಗಾಗಿ ತುಂಬಾ ಒಳ್ಳೆಯದು ಈ ಅಲೋವೆರಾ ಜೆಲ್ಲ. ನೀವೇನಾದರೂ ರೆಡಿಮೇಡ್ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ತೀರಾ ಅಂದರೆ ಗ್ರೀನ್ ಕಲರ್ ಇರುವಂಥ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಇದಕ್ಕೆ ಆಯಿಲನ್ನು ಹಾಕ್ಕೊಳ್ಳಿ. ಆಲ್ಮಂಡ್ ಆಯಿಲ್ ಅಥವಾ ಕೊಕೊನಟ್ ಆಯಿಲ್ ಯಾವುದು ಕೂಡ ಆಗುತ್ತೆ. ನಾನು ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು, ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮೂರೇ ಮೂರು ಇಂಗ್ರೀಡಿಯೆಂಟ್ಸಿಂದ ನಾವು ನಮ್ಮ ಕೂದಲನ್ನು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಬೋದು ಮನೆಯಲ್ಲೇ ತುಂಬ ಈಸಿಯಾಗಿ. ನೀವು ಪಾರ್ಲರ್ಗೆ ಹೋದರೆ ತುಂಬ ಹಣ ಖರ್ಚಾಗುತ್ತೆ ಇದಕ್ಕೆ. ಹಾಗಾಗಿ ಇದನ್ನು ನೀವು ವಾರದಲ್ಲಿ ಒಮ್ಮೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಥವಾ ನಿಮಗೆ ಟೈಮೇ ಇಲ್ಲ ಅಂತಂದರೆ ಹದಿನೈದು ದಿನಕ್ಕೊಮ್ಮೆ ಈ ಹೇರ್ ಪ್ಯಾಕ್ನ ಬಳಸ್ಕೊಳ್ಬೋದು. ತುಂಬಾ ಒಳ್ಳೆಯ ಒಂದು ಹೇರ್ ಪ್ಯಾಕ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ ಹೇಳಿ. ನಮ್ಮ ಹೇರ್ ಪ್ಯಾಕ್ ರೆಡಿಯಾಗಿದೆ. ಇದನ್ನು ನಾನು ಇವಾಗ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಕೂದಲನ್ನು ಒಂದ್ಸರಿ ಬಾಚ್ಕೊಳ್ತಾ ಇದ್ದೀನಿ. ನನ್ನ ಕೂದಲು ಕೂಡ ತುಂಬ ತೆಳುವಾಗಿದೆ. ನನ್ನ ಮಗನಿಗೆ ಇವಾಗ ಚಿಕ್ಕ ಮಗನಿಗೆ ಎರಡು ವರ್ಷ ನಾಲ್ಕು ತಿಂಗಳಾಗಿದೆ. ಆದರೂ ಕೂಡ ನೈಟ್ ಫೀಡ್ ಮಾಡಿಸ್ತೀನಿ. ಹಾಗಾಗಿ ಕೂದಲು ಉದುರ್ತಾ ಇದೆ ಇವಾಗಲೂ ಕೂಡ. ಹಾಗಾಗಿ ನಾನು ಈ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇರ್ತೀನಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕೂದಲನ್ನು ತೆಗೆದುಕೊಂಡು ಇವಾಗ ಹೇರ್ ಪ್ಯಾಕನ್ನು ಹಚ್ಚುತ್ತಾ ಇದ್ದೀನಿ. ನೀವು ಇದನ್ನು ಕೂದಲಿಗೆ ಪೂರ್ತಿಯಾಗಿ ಹಚ್ಕೊಳ್ಬೋದು, ಬುಡಕ್ಕೂ ಕೂಡ ಹಚ್ಕೊಳ್ಬೋದು, ಹಾಗೆ ಕೂದಲಿಗೂ ಕೂಡ ಹಚ್ಕೊಳ್ಬೋದು. ತುಂಬಾ ಒಳ್ಳೆಯದು. ಕೂದಲು ಉದುರುವಂಥ ಸಮಸ್ಯೆ ಕಮ್ಮಿ ಆಗುತ್ತೆ. ಡ್ಯಾಂಡ್ರಫ್ ಇದ್ದರೆ ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಮತ್ತು ಹೀಟಿಂದ ಕೆಲವರಿಗೆ ಕೂದಲು ಉದುರುತ್ತೆ ಅಲ್ವಾ, ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಈ ಹೇರ್ ಪ್ಯಾಕ್ ಹಾಕೋದ್ರಿಂದ ನಿಮಗೆ ಫುಲ್ ತಂಪು ಅಂತ ಅನಿಸುತ್ತೆ. ತುಂಬಾ ಖುಷಿಯಾಗುತ್ತೆ ಈ ಹೇರ್ ಪ್ಯಾಕನ್ನು ಹಾಕೋದ್ರಿಂದ.
ನನಗೆ ಹೇರ್ ಪ್ಯಾಕ್ ಹಾಕೋದು ಇಷ್ಟ, ಆದರೆ ನನಗೆ ಮಕ್ಕಳನ್ನ ಇಟ್ಕೊಂಡು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನೆತ್ತಿ ಮೇಲೆ ಜಾಸ್ತಿಯಾಗಿ ಈ ಹೇರ್ ಪ್ಯಾಕನ್ನು ಹಾಕ್ತಾ ಇದ್ದೀನಿ ನಾನು. ನೆತ್ತಿ ಮೇಲ್ಗಡೆ ಜಾಸ್ತಿ ಡ್ಯಾಂಡ್ರಫ್ ಇರುತ್ತೆ, ಹಾಗಾಗಿ ಫುಲ್ ಕೂದಲಿಗೆ ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ. ತುಂಬಾ ಖುಷಿಯಾಗುತ್ತೆ ಈ ಹೇರ್ ಪ್ಯಾಕ್ ಹಾಕೋದಕ್ಕೆ. ತುಂಬ ಕೋಲ್ಡ್ ಅಂತ ಅನಿಸುತ್ತೆ. ಸಮ್ಮರ್ ಟೈಮ್ನಲ್ಲಿ ಈ ಹೇರ್ ಪ್ಯಾಕ್ ತುಂಬಾ ಚೆನ್ನಾಗಿರುತ್ತೆ ಹಾಕೋದಕ್ಕೆ. ಹೇರ್ ಪ್ಯಾಕ್ ಹಾಕಿದ ನಂತರ ಕೂದಲನ್ನು ಹಾಗೆ ಮೇಲೆತ್ತಿ ಕಟ್ತಾ ಇದ್ದೀನಿ. ಇದನ್ನು ನೀವು ಟೈಮ್ ಇದ್ದರೆ ಎರಡು ಗಂಟೆ ಅಥವಾ ಮೂರು ಗಂಟೆ ತನಕ ಇಟ್ಕೊಳ್ಬೋದು, ಅಥವಾ ನಿಮಗೆ ಟೈಮೇ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಬಿಟ್ಟು ಆದರೂ ಇದನ್ನು ಸ್ನಾನ ಮಾಡ್ಕೊಳ್ಬೋದು. ನಿಮಗೇನಾದ್ರು ತುಂಬ ಕೋಲ್ಡ್ ಅಂತ ಅನಿಸಿದರೆ, ಕೆಲವರಿಗೆ ಕೋಲ್ಡ್ ಆಗುತ್ತೆ ಅಲ್ವಾ ಜಾಸ್ತಿ, ಇದು ಮೊಸರು ಅಲೋವೆರಾವನ್ನು ಹಾಕಿರೋದ್ರಿಂದ ತುಂಬ ಕೋಲ್ಡ್ ಅಂತ ಅನಿಸಿದರೆ ಇದನ್ನು ನೀವು ಅರ್ಧ ಗಂಟೆ ಇಟ್ಟು ಆಮೇಲೆ ಯಾವುದಾದ್ರೂ ಒಂದು ಮೈಲ್ಡ್ ಶಾಂಪೂವಿನಿಂದ ವಾಶ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ಈ ಹೇರ್ ಪ್ಯಾಕ್ಗೆ ನೀವು ಫ್ರೆಶ್ ಅಲೋವೆರಾವನ್ನು ಯೂಸ್ ಮಾಡ್ತೀರಾ ಅಂದರೆ ಈ ಕಟ್ ಮಾಡಿದ ಭಾಗವನ್ನು ಈ ರೀತಿಯಾಗಿ ಉಲ್ಟಾ ಮಾಡಿ ನಿಲ್ಲಿಸಿಡಬೇಕಾಗುತ್ತೆ. ಒಂದು ಅರ್ಧ ಗಂಟೆ ಆದರೂ ಈ ರೀತಿಯಾಗಿ ಇಡಿ. ಎಲ್ಲೋ ರಸ ಕಾಣ್ತಾ ಇರ್ಬೋದು ನಿಮಗಿಲ್ಲಿ. ಈ ರೀತಿಯಾದ ಎಲ್ಲೋ ರಸ ಪೂರ್ತಿಯಾಗಿ ಹೊರಗಡೆ ಹೋಗಬೇಕು, ಇಲ್ಲಾಂದರೆ ಇದರಿಂದಲೇ ನಿಮಗೆ ಅಲರ್ಜಿ ಉಂಟಾಗುತ್ತೆ. ಹಾಗಾಗಿ ನಾನು ಕೂಡ ಈ ರೀತಿಯಾಗಿ ಅರ್ಧ ಗಂಟೆ ಇಟ್ಟು ನಂತರ ಈ ಜೆಲ್ಲನ್ನು ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಟೂ ಅವರ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ಕೂದಲು. ಆದರೆ ಯಾವುದೇ ಕಾರಣಕ್ಕೂ ನಿಮಗೆ ಒಂದೇ ಸರಿ ಇದು ನಿಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ವಾರಕ್ಕೆ ಒಮ್ಮೆ ಹಾಕಿ ನೋಡಿ ಕಂಟಿನ್ಯೂ ಆಗಿ, ಅಥವಾ ನಿಮಗೆ ಟೈಮೇ ಇಲ್ಲ ಅಂತಂದರೆ ಹದಿನೈದು ದಿನಕ್ಕೊಮ್ಮೆ ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್. ಫ್ರೆಂಡ್ಸ್, ನಾನಿವತ್ತು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ನ್ಯಾಚುರಲ್ ಆಗಿರೋದ್ರಿಂದ ನಿಮಗೆ ಇದರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ. ನೀವು ಯಾವುದೇ ಭಯವಿಲ್ಲದೆ ಈ ಹೇರ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಕೆಮಿಕಲ್ ಇರುವಂಥ ಶಾಂಪೂವನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಮೈಲ್ಡ್ ಶಾಂಪೂವನ್ನು ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಳ್ಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.